ಚನ್ನಪಟ್ಟಣದ ಬೈ ಎಲೆಕ್ಷನ್ಗೆ ನಿಲ್ಲದ ಮೈತ್ರಿ ticket ಗೊಂದಲ. ಎಸ್, ಯಾರಿಗೆ ಸಿಗಲಿದೆ ಮೈತ್ರಿ ticket ಅನ್ನೋ ಪ್ರಶ್ನೆಗೆ ಉತ್ತರ ಮಾತ್ರ ಸಿಗ್ತಾ ಇಲ್ಲ. JDS ವರ್ಸಸ್ ಬಿಜೆಪಿ ಮೈತ್ರಿಯಲ್ಲಿ ticket ಕುರಿತಾಗಿ ಬಿರುಕೇನಾದ್ರೂ ಮೂಡಿದೆಯಾ ಅನ್ನೋ ಪ್ರಶ್ನೆ ಕೂಡ ಎದುರಾಗಿದೆ. ಜೆಡಿಎಸ್ಗೆ ಮೈತ್ರಿ ticket ನೀಡುವಂತೆ ಒಂದು ಕಡೆ ಜಿಲ್ಲಾ ಮುಖಂಡರು ಆಗ್ರಹಿಸ್ತಾ ಇದ್ದಾರೆ. ಇತ್ತ ಸಿಪಿವೈಗೆ ಮೈತ್ರಿ ಅಭ್ಯರ್ಥಿ ಅಂದ್ರೆ ಸಿಪಿವೈಯೇ ಆಗಬೇಕು ಮೈತ್ರಿ ಅಭ್ಯರ್ಥಿ ಅಂತ ಹೇಳಿ ಈ ಕಡೆ ಬಿಜೆಪಿ ನಾಯಕರು ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಅಂದ್ರೆ ಸಿಪಿ ಯೋಗೇಶ್ವರ್ಗೆ ticket ಅನ್ನ ನೀಡಬೇಕು ಅನ್ನೋದು ಬಿಜೆಪಿ ನಾಯಕರ ಪಟ್ಟು. ಇತ್ತ ಜಿಲ್ಲಾ ಮುಖಂಡರು ಹೇಳ್ತಾ ಇರೋದು ಜೆಡಿಎಸ್ ಅಭ್ಯರ್ಥಿಗೆ ಕೊಡಬೇಕು ಅಂತ. ಹೀಗಾಗಿ ಈ ಮೈತ್ರಿ ಟಿಕೆಟ್ನಿಂದಾಗಿ ಜೆಡಿಎಸ್ ಮತ್ತೆ ಬಿಜೆಪಿಯಲ್ಲಿ ಬಿರುಕೇನಾದ್ರೂ ಮೂಡಿದೆಯಾ ಅನ್ನೋ ಪ್ರಶ್ನೆ ಕೂಡ ಎದುರಾಗಿದೆ. ಹಾಗಿದ್ರೆ ಚನ್ನಪಟ್ಟಣದ ಬೈ ಎಲೆಕ್ಷನ್ನಲ್ಲಿ ಯಾರಾಗ್ತಾರೆ ಕ್ಯಾಂಡಿಡೇಟ್, ಅಭ್ಯರ್ಥಿ ಯಾರು, ಯಾರಿಗೆ ticket ಸಿಗುತ್ತೆ, ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ, ಈಗಾಗಲೇ ಚರ್ಚೆಯಲ್ಲಿದೆಯಾ, ಯಾರಾದ್ರೂ ಲಿಸ್ಟ್ನಲ್ಲಿದ್ದಾರಾ ಅನ್ನೋ ಎಲ್ಲಾ ಪ್ರಶ್ನೆಗಳು ಕೂಡ ಇಲ್ಲಿ ಮೂಡಿ ಬರುತ್ತೆ. ಸದ್ಯ ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿ ಆಗಲಿ ಅಂತ ಹೇಳಿದ್ರು ಜಯಮುತ್ತು. ಬಿಜೆಪಿ ಜಿಲ್ಲಾಧ್ಯಕ್ಷ ಆನಂದಸ್ವಾಮಿ ಯೋಗೇಶ್ವರ್ ಅಭ್ಯರ್ಥಿ ಆಗಲು ಕೂಡ ಆಗ್ರಹಗಳು ಕೇಳಿ ಬಂದಿದ್ವು. ಇನ್ನು ಜೆಡಿಎಸ್ ಘಟಕದ ಅಧ್ಯಕ್ಷ ಜಯಮುತ್ತು ವಿರುದ್ಧ ಸ್ಥಳೀಯ ಬಿಜೆಪಿಗರು ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ರು. ಹೀಗಾಗಿ ರಾಜ್ಯದಲ್ಲಿ ಮೈತ್ರಿ ಕಂಟಿನ್ಯೂ ಆಗ್ತಾ ಇದೆ. ಚನ್ನಪಟ್ಟಣದಲ್ಲಿ ಪ್ರತ್ಯೇಕ ಸ್ಪರ್ಧೆಯ ಕುರಿತಾಗಿ ಗುಸುಗುಸು ಕೂಡ ಕೇಳಿ ಬರ್ತಾ ಇದೆ. ಚನ್ನಪಟ್ಟಣದ ಬಗ್ಗೆ ಸ್ಥಳೀಯ ಬಿಜೆಪಿ ಜೆಡಿಎಸ್ ನಾಯಕರಲ್ಲಿ ಒಮ್ಮತ ಮೂಡ್ತಾ ಇಲ್ಲ. ಜೆಡಿಎಸ್ ನಾಯಕರು ಜೆಡಿಎಸ್ಗೆ ಸಿಗಬೇಕು ಅಂತ, ಬಿಜೆಪಿ ನಾಯಕರು ಬಿಜೆಪಿಗೆ ಸಿಗಲಿ ಅಂತ. ಸೊ ಯಾರಲ್ಲೂ ಕೂಡ ಒಮ್ಮತ ಮೂಡಿ ಬರ್ತಾ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.